ಇಷ್ಟೇ ಇವತ್ತು ಜನ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನ, ನಾನು ಮತ್ತೊಮ್ಮೆ ಅವರೆಲ್ಲರೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇವತ್ತು ರಕ್ಷಾರಾಮಯ್ಯ ಒಬ್ಬ ಒಳ್ಳೆ ಚರಿತ್ರೆ ಇರ್ತಕ್ಕಂಥವ್ರು, ಒಳ್ಳೆ ಕುಟುಂಬದ ಹಿನ್ನೆಲೆ, ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಯಾವುದೇ ರೀತಿ ಕಳಂಕರಹಿತವಾಗಿರ್ತಕ್ಕಂಥ ವ್ಯಕ್ತಿ, ಕಪ್ಪು ಚುಕ್ಕೆ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ, ಇವತ್ತು ಬದಲಿಯಾಗಿ ಇವತ್ತು ಯಾರು ಇವತ್ತು ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ ಯಾರ್ಯಾರು ಯಾವ್ಯಾವ ರೀತಿ ಇವ್ರನ್ನ ಬಣ್ಣನೆ ಮಾಡಿದ್ರು, ಇವ್ರನ್ನ ವರ್ಣಿಸಿದ್ರು, ಇವರನ್ನ ಗುಣಗಾನ ಮಾಡಿದ್ರು, ಇವರ ಇವರ ಹಿನ್ನೆಲೆ ಬಗ್ಗೆ ಹೇಳಿದ್ರು, ಎಷ್ಟು ಜನರಿಗೆ ಸಂಪರ್ಕದಲ್ಲಿ ಇರ್ತಾರೆ ಅಂತ ಹೇಳಿದ್ರು, ಇವರು ಗೆದ್ರೆ ಇವ್ರ ಕೈಗೆ ಸಿಗಲ್ಲ ಅಂತಕ್ಕಂಥ ನಾನಾ ರೀತಿ ಅವೆಲ್ಲ ನಾನು ಮತ್ತೆ ಹೇಳುವಂಥದ್ದು ಬೇಡ. ಗೋ ಬ್ಯಾಕು, ಮತ್ತೊಂದು ಕಳ್ಳ ಇಲ್ಲ, ಇನ್ನೊಂದು ಮತ್ತೊಂದು, ಯಾರು ಇವ್ಯಾವ ನಮ್ಮ ಬಾಯಲ್ಲಿ ಬಂದಿಲ್ಲ, ಎಲ್ಲ ಸ್ವಪಕ್ಷೀಯರ ಬಾಯಲ್ಲೇ ಬಂದಿರತಕ್ಕಂಥ ಮಾತುಗಳು. ಇವತ್ತು ಎಲ್ಲಿ ಹೋದ್ರೂ ಕ್ಷೇತ್ರದಲ್ಲಿ ಕೋವಿಡ್ ಸಂದರ್ಭವನ್ನ ನೆನಪು ಮಾಡ್ಕೊಳ್ತಾರೆ ಜನ. ಇವತ್ತು ಬಹಳಷ್ಟು ಜನ, ಇವತ್ತು ಸಾವಿರಾರು ಜನರ ಕಣ್ಣೀರು, ಅವರ ರಕ್ತ ಇವತ್ತು ಹರಿದೋಗಿದೆ, ಆ ಕುಟುಂಬಗಳ ನೋವು. ನಾನು ಮೊನ್ನೆ ಒಕ್ಕಲಿಗರ ಇದು ಮೊನ್ನೆ ಛತ್ರದಲ್ಲಿ ಶ್ರೀದೇವಿ ಕಲ್ಯಾಣ ಮಂಟಪದಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿ ಕಣ್ಣಿಗೆ ಕಾಣುತ್ತೆ ಇವತ್ತು ವೆಂಟಿಲೇಟರ್ ಬೆಲೆ ಎಷ್ಟಿತ್ತು, ಎಷ್ಟಕ್ಕೆ ಇವತ್ತು ಪರ್ಚೇಸ್ ಮಾಡಿದ್ದಾರೆ, ಪಿ ಪಿ ಕಿಟ್ ಬೆಲೆ ಎಷ್ಟಿತ್ತು. ಇವರು ಪ್ರಾರಂಭದಲ್ಲಿ ಉತ್ತ ಬರೀ ಇವರು ಬರೀ ಇದ್ದಿದ್ರು ಏನೋ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಇದ್ರು, ನಂತರ ಇವರು ಶ್ರೀರಾಮುಲು ಅವರು health and family welfare minister ಇದ್ರು. ಆ ಸಂದರ್ಭದಲ್ಲಿ ಇಲ್ಲಿ ಇಲ್ಲಿ ಎಷ್ಟು ಬೆಲೆ ಕೊಟ್ಟಿದ್ರು, ಇವರು ಎಷ್ಟು ಬೆಲೆ ತಗೊಂಡಿದ್ರು, ಅಲ್ಲೇ ಇದೆ ವ್ಯತ್ಯಾಸ, ಕಣ್ಣಿಗೆ ಕಾಣುತ್ತೆ ವ್ಯತ್ಯಾಸಗಳು. ಕೋಟ್ಯಾಂತರ ರೂಪಾಯಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಅಷ್ಟು ನಿರ್ಭಯವಾಗಿ ಇವತ್ತೆಲ್ಲ ತನಿಖೆ ಆಗ್ತಾ ಇದೆ, ದಾಖಲೆ ಸಮೇತ ಇವತ್ತು ತನಿಖೆ ಆಗ್ತಾ ಇದೆ. ಅದನ್ನೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಎಲ್ಲ ತನಿಖೆ ಆಗ್ತಾ ಇದೆ, ಸಾಬೀತಾಗ್ತಕ್ಕಂಥ ಎಲ್ಲ ಅವಕಾಶ ಇದೆ, ಸಾಬೀತಾದ್ರೆ ಇವರು ಬೇರೆ ಕಡೆ ಹೋಗ್ತಾರೆ, ಇವರು ಇಲ್ಲಿ ಇರೋದಿಲ್ಲ, ಎಲ್ಲಿ ಹೋಗ್ಬೇಕು ಕಾನೂನುಬದ್ಧವಾಗಿ ಆ ರೀತಿ ಕ್ರಮ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದಕ್ಕೆ ಹೇಳ್ತಾರೆ ಒಕ್ಕಲಿಗರ ವಿರೋಧಿ ಅಂತ ಮಾತಾಡ್ತಾರೆ. ಅದರಿಂದ ಯತ್ನಾಳ್ ಅವರು, ನಾವು ಬೇರೆ ಯಾರು ಹೇಳೋದು ಬೇಡ, ಒಂದು ಮಾಸ್ಕ್ ಬೆಲೆ ಎಷ್ಟು ನಿಮಗೂ ನಮಗ್ ಗೊತ್ತಿದೆ, ಎಷ್ಟು ಖರೀದಿ ಮಾಡಿದ್ದಾರೆ ಮಾಸ್ಕ್, ತ್ರೀ ಲೇಯರ್ ಮಾಸ್ಕ್ ಇರ್ಬೋದು, ಯಾವುದೇ ಮಾಸ್ಕ್ ಇರ್ಬೋದು, ಇವತ್ತು ಎಷ್ಟು ಬೆಲೆ ಇತ್ತು ನಾವು ನೀವೆಲ್ಲ ಮೆಡಿಕಲ್ ಸ್ಟೋರಲ್ಲಿ ತಗೊಂಡಿದ್ವಿ. ಅದು ಹೋಲ್ಸೇಲಲ್ಲಿ ತಗೊಂಡಾಗ ಇನ್ನೂ ಕಮ್ಮಿ ಆಗುತ್ತೆ, ನಮ್ಗೆಲ್ರಿಗೂ ಗೊತ್ತಿದೆ. ಹೋಲ್ಸೇಲಲ್ಲಿ ತಗೊಂಡಾಗ ಇವತ್ತು ನಾವು ಮೆಟ್ರೋಗೆ ಹೋಗ್ತೀವಿ, ಏನಾದ್ರು ಸಾಮಾನು ಖರೀದಿ ಮಾಡೋದು ಕಮ್ಮಿ ಆಗುತ್ತಾ ಇಲ್ಲ? ಬೆಂಗಳೂರಲ್ಲಿ ಮೆಟ್ರೋ ಅಥವಾ ದೊಡ್ಡ ದೊಡ್ಡ ಇದಕ್ಕೆ ಹೋದಾಗ ಈ ಎಲ್ಲ ಇವತ್ತು ಎಲ್ಲ ಇವತ್ತು ಜನರ ಗಮನದಲ್ಲಿ ಇದೆ. ಅದರಿಂದ ನಾನು ಇಷ್ಟೇ ಹೇಳುವಂಥದ್ದು, ಇವೆಲ್ಲ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ಈ ಕ್ಷೇತ್ರದ ಮತದಾರರು ತಾವು ಒಂದು ಸರಿಯಾದಂಥ ಒಂದು ತೀರ್ಮಾನ ಮಾಡಬೇಕು. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಗೌರಿಬಿದನೂರು ಇರ್ಬೋದು, ಬಾಗೇಪಲ್ಲಿ ಇರ್ಬೋದು, ಅಥವಾ ಬೆಂಗಳೂರು ಗ್ರಾಮಾಂತರ ಮತ್ತು ಯಲಹಂಕ ಇರ್ಬೋದು, ಇವೆಲ್ಲ ಭಾಗದಲ್ಲಿ ತಾವು ದಯವಿಟ್ಟು ಇವೆಲ್ಲ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಳ್ಳಿ.